ವಿವಿಧ ಬೇಡಿಕೆಗಳಿಗಾಗಿ ರಾಜ್ಯದಾದ್ಯಂತ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಬಸ್ ಬಂದ್ ಮುಷ್ಕರ ಮಾಡಿದ ಹಿನ್ನೆಲೆಯಲ್ಲಿ ಗೋಕಾಕ್ನಲ್ಲಿ ಮುಷ್ಕರಕ್ಕೆ ಬೆಂಬಲ. ಎಂದಿನಂತೆ ಗೋಕಾಕ್ದಲ್ಲಿ ಸಾರಿಗೆ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇನ್ನು ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಬಸ್ ನಿಲ್ದಾಣದಲ್ಲಿ ಮತ್ತು ಡಿಪೋ ಗೇಟ್ ಬಳಿಯಲ್ಲಿ ಪೊಲೀಸರ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಅದರ ಜೊತೆಯಲ್ಲಿ 65 ಬಸ್ಗಳಲ್ಲಿ ಕೇವಲ 29 ಬಸ್ಗಳು ಸಂಚಾರದಲ್ಲಿವೆ ಮತ್ತು ಹೊರಗಿನ ಡಿಪೋದಿಂದ ಬರಬೇಕಾದ 257 ಬಸ್ಗಳಲ್ಲಿ 101 ಬಸ್ಗಳು ಬಂದು ಹೋಗಿವೆ ಎಂದು ಸ್ಥಳೀಯ ಗೋಕಾಕ್ ಡಿಪೋ ಮ್ಯಾನೇಜರ್ ಮೌಖಿಕವಾಗಿ ಮಾಹಿತಿ ನೀಡಿದ್ದಾರೆ. ಮುಷ್ಕರದ ಹಿನ್ನೆಲೆಯಲ್ಲಿ ಗೋಕಾಕ್ದಲ್ಲಿ ಶೇಕಡಾ 44ರಷ್ಟು ಸಿಬ್ಬಂದಿಗಳು ಹಾಜರಿದ್ದು, ಇನ್ನುಳಿದ ಗೋಕಾಕ್ ಡಿಪೋಗೆ ಸೇರಿದ ಸಾರಿಗೆ ಸಿಬ್ಬಂದಿಗಳು ಹಾಜರಾಗದೆ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಾರೆ ಎಂದು ತಿಳಿದುಬಂದಿದೆ. ಒಟ್ಟಾರೆಯಾಗಿ ಗೋಕಾಕ್ದಲ್ಲಿ ಬಾಯಲ್ಲಿ ಮಾತ್ರ ಮುಷ್ಕರ ಎಂದು ಹೇಳುತ್ತಿದ್ದಾರೆ ಹೊರತು ಬಹಿರಂಗವಾಗಿ ಯಾರೂ ಕೂಡ ಜಾರಿಯಾದ ಕಾರಣ ಮುಂದೆ ಬರುತ್ತಿಲ್ಲ ಎಂದು ಕಾಣುತ್ತಿದೆ.